ಶುಭೋದಯ ಮಕ್ಕಳೇ. ಪೂರಕ ಪಾಠ 5, ಇದು ಪದ್ಯಪಾಠ ಇರುವೆಯ ಪಯಣ. ಇರುವೆ ಅಂದರೆ ತುಂಬ ಸಣ್ಣ ಜೀವಿ, ಪಯಣ ಅಂದರೆ ಪ್ರಯಾಣ. ಅದು ಎಲ್ಲಿ ಯಾವಾಗಲೂ ಸಹ ಚಾಲನೆ ಮಾಡ್ತಾನೇ ಇರುತ್ತೆ, ಸದಾ ಕಾರ್ಯ ಪ್ರವೃತ್ತ ಆಗಿ ಇರುತ್ತೆ. ಅದ್ರ ಬಗ್ಗೆ ಇದು ಕವನ. ಬರೆದಿರೋರು ಡಾಕ್ಟರ್ NS Lakshminarayana Bhatta. ಪದ್ಯಕ್ಕೆ ಬರೋಣ. ಇರುವೆ ಇರುವೆ ಬಾ ಇಲ್ಲಿ, ಯಾವ್ಯಾವ ಊರು ನೋಡಿದ್ದಿ, ಯಾವ್ಯಾವ ಊರಿನಲ್ಲಿ ಏನೇನು ಕಂಡು, ಈಗ ಎಲ್ಲಿಗೆ ಹೊರಟಿದ್ದಿ? ಇರುವೆನ ಕೇಳ್ತಾ ಇದ್ದಾರೆ, ಬಾ ಇಲ್ಲಿ, ಯಾವ ಊರಿಗೆ ಹೋಗಿದ್ಯಾ, ಎಲ್ಲೆಲ್ಲಿ ಏನೇನು ನೋಡಿದ್ಯಾ ಅಂತ. ಬಾಗಿಲ ಸಂದು ಗೋಡೆ ಬಿರುಕು ಬೆಲ್ಲದ ಡಬ್ಬ ಹಿತ್ಲು, ತಿಂಡಿ ಇರೋ ಹುಡುಗನ ಜೇಬು ಹಾಲಿನ ಪಾತ್ರೆ ಸುತ್ತಲು. ಇರುವೆ ಇಲ್ದಿರೋ ಜಾಗನೇ ಇಲ್ಲ ಅಲ್ವಾ? ಬಾಗಿಲು ಸಣ್ಣದ ಸಂದಿದ್ರು ಅಂದರೆ ಸಣ್ಣ ಜಾಗ ಇದ್ರೂ ಅಲ್ಲೆಲ್ಲ ಇರುವೆ ಬರ್ತವೆ. ಮತ್ತು ಗೋಡೆ ಬಿರುಕು ಬಿಟ್ಟಿದ್ರು ಅಲ್ಲೂ ಬರ್ತವೆ. ಬೆಲ್ಲದ ಡಬ್ಬಿಗಂತೂ ಯಾವಾಗಲೂ ಮುತ್ಕೊಂಡೇ ಇರ್ತವೆ. ಮತ್ತು ಹಿತ್ತಲು ಅಂದರೆ ಮನೆಯ ಹಿಂಭಾಗಲಲ್ಲೇ ಇರ್ತವೆ. ಮತ್ತು ಸಣ್ಣ ಮಕ್ಕಳು ತಿಂಡಿ ಇಟ್ಕೊಂಡಿರ್ತಾರೆ, ಜೋಬಲ್ಲಿ ಚಾಕ್ಲೇಟ್ ಇಟ್ಕೊಂಡಿರ್ತಾರೆ, ಅದಕ್ಕೆಲ್ಲ ಇರುವೆ ಮೆತ್ಬಿಟ್ಟಿರ್ತವೆ. ಮತ್ತು ಹಾಲಿನ ಪಾತ್ರೆ ಸುತ್ತಲೂ, ಹಾಲು ಅಂದರೆ ಅದರಲ್ಲಿ ಸಿಹಿ ಅಂಶ ಇರುತ್ತೆ, ಅದಕ್ಕಾಗಿ ಹಾಲಿನ ಪಾತ್ರೆ ಸುತ್ತಲೂ ಸಹ ಇರುವೆ ಹತ್ಕೊಂಡ್ಬಿಡ್ತಾವೆ. ಅದು ಇಲ್ಲದೆ ಇರೋ ಜಾಗನೇ ಇಲ್ಲ. ಒಂದೊಂದೂರು ಒಂದೊಂದು ಥರ, ಬಸ್ಸೇ ಇಲ್ಲದ ಊರಿಗೆ ನಡ್ಕೊಂಡು ಹೋಗೇ ಬಂದಿದ್ದೀನಿ, ಚಪ್ಪಲಿ ಇಲ್ಲದೆ ಕಾಲ್ಗೆ. ಅದು ಹೇಳ್ತಾರೆ ನೋಡ್ರಿ, ಅದು ಇರುವೆ ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡುತ್ತೆ, ಒಂದು ಕಡೆಯಿಂದ ಒಂದು ಕಡೆ ಪ್ರಯಾಣ ಮಾಡುತ್ತೆ. ಒಂದೊಂದೂರಲ್ಲಿ ಒಂದೊಂದು ಥರ ಅನುಭವ ಆಗುತ್ತೆ. ಬಸ್ಸೇ ಇಲ್ಲದ ಊರಿಗೆ ಅಂದರೆ ಅದು ಎಲ್ಲಿಗೆ ಬೇಕೋ ಹೋಗುತ್ತೆ ಅಂತ. ನಾವಾದರೆ ಬಸ್ಸಲ್ಲೇ ಹೋಗಬೇಕು, ಆದರೆ ಅದು ಇರುವೆ ನಡ್ಕೊಂಡೆ ನಡ್ಕೊಂಡೆ ಎಷ್ಟು ದೂರ ಆದರೂ ಹೋಗುತ್ತೆ. ಎಷ್ಟು ಸಣ್ಣ ಹಾದಿ, ಎಷ್ಟು ಸಣ್ಣ ಜಾಗದಲ್ಲೂ ಸಹ ತಾನು ಮುಂದೆ ನಡೆಯುತ್ತೆ. ಎಲ್ಲ ಕಡೆನೂ ನಡ್ಕೊಂಡು ಹೋಗ್ತೀನಿ, ಅದು ಚಪ್ಪಲಿ ಇಲ್ಲದೆ ಕಾಲ್ಗೆ. ನಾವಾದರೆ ಹೊರಗಡೆ ಹೋಗಬೇಕು ಅಂದರೆ ಚಪ್ಪಲಿ ಹಾಕೋತೀವಿ, ಆದರೆ ಇರುವೆ ಹಾಕೋತವಾ? ಇಲ್ಲ, ಹಂಗೆ ನಡೀತವೆ, ಎಷ್ಟು ದೂರ ಬೇಕಾದರೂ ನಡೀತವೆ. ಮತ್ತು ಅವು ಯಾವಾಗಲೂ ಒಂದೇ ಅಂದರೆ ಒಂದರಿಂದ ಒಂದು ನೀಟಾಗೇ ಹೋಗ್ತಾ ಇರ್ತವೆ. ನೀವು ನೋಡಿರ್ಬೋದು ಇರುವೆಗಳು ಹೆಂಗೆ ಹೋಗ್ತವೆ ಅಂತೇಳಿ. ಸಕ್ಕರೆ ಬಂಡೆ ಬೆಲ್ಲದ ಬೆಟ್ಟ ಹಾಲಿನ ಲೋಟದ ಬಾವಿ, ಸುತ್ತಿ ಈಗ ಹಿಡಿದಿದ್ದೀನಿ ಮತ್ತೆ ಮನೆ ಹಾದಿ. ಅದು ಎಲ್ಲೆಲ್ಲಿ ಹೋಗಿದೆ? ಸಕ್ಕರೆ ಬಂಡೆ ಅಂದರೆ ಆ ಸಣ್ಣ ಇರುವೆಗೆ ಸಕ್ಕರೆದ ಕಣನೇ ದೊಡ್ಡ ಬಂಡೆ ಆಗಿರುತ್ತೆ. ಬೆಲ್ಲದ ಬೆಟ್ಟ ಅಂದರೆ ಬೆಲ್ಲ ದೊಡ್ಡದು, ಅದು ಸಣ್ಣ ಜೀವಿ ಅಲ್ವಾ, ಅದಕ್ಕೆ ಬೆಲ್ಲನೇ ಬೆಟ್ಟನೇ ಕಂಡಂಗೆ ಕಾಣುತ್ತೆ. ಆ ಬೆಟ್ಟಕ್ಕೆ ಹೋಗಿದ್ದೀನಿ, ಮತ್ತು ಸಕ್ಕರೆ ಬಂಡೆ ಹತ್ತಿದ್ದೀನಿ. ಹಾಲಿನ ಲೋಟದ ಬಾವಿ ಅಂದರೆ ಹಾಲಿನ ಲೋಟ ಅಂದರೆ ಅದಕ್ಕೆ ಬಾವಿ ಸಮಾನ. ನಮಗೆ ಬಾವಿ ಹೆಂಗಿರುತ್ತೋ ಹಂಗೆ ಸಣ್ಣ ಇರುವೆಗೆ ಲೋಟನೇ ಬಾವಿ. ಸುತ್ತಿ ಈಗ ಹಿಡಿದಿದ್ದೀನಿ ಮತ್ತೆ ಮನೆಯ ಹಾದಿ. ಎಲ್ಲ ಕಡೆ ಹೋಗಿ ಬಂದಿದ್ದೀನಿ, ತನ್ನ ಆಹಾರ ಶೇಖರಿಸಿದ್ದೀನಿ, ಈಗ ಮತ್ತೆ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಇರುವೆ ತನ್ನ ಪ್ರಯಾಣನ ನಮಗೆ ತಿಳಿಸಿದೆ. ಇರುವೆಗಳು ಯಾವಾಗಲೂ ಒಗ್ಗಟ್ಟಿನಿಂದ ಇರ್ತವೆ, ಎಲ್ಲ ಕೂಡ ಕೆಲಸ ಮಾಡ್ತವೆ, ಮತ್ತು ಯಾವಾಗಲೂ ಸಹ ಅವು ಸದಾ ಕಾರ್ಯಚಟುವಟಿಕೆಯಿಂದ ಇರ್ತವೆ. ಇದನ್ನು ನೋಡಿಬಿಟ್ಟು ನಾವು ಸಹ ನಮ್ಮ ಕಾರ್ಯಚಟುವಟಿಕೆಯಿಂದ ನಾವು ಸಹ ಯಾವಾಗಲೂ ನಮ್ಮ ಕಾರ್ಯವನ್ನು ಮಾಡ್ತಾನೆ ಇರಬೇಕು ಅನ್ನೋದನ್ನು ತಿಳ್ಕೊಬೇಕು.